Koo Koo T V.
ಜ್ಞಾನ್ಪುರಿ ಎಂಬ ಹೆಸರಿನ ಊರಿತ್ತು. ಆ ಊರಿನಲ್ಲಿ ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆ ಇರಲಿಲ್ಲ. ಇದರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಕ್ಕೆ ಆಗ್ತಾ ಇರಲಿಲ್ಲ. ಆ ಊರಿಂದ ದೂರ ದೂರದಲ್ಲಿ ಸಹ ಯಾವ ಶಾಲೆಗಳು ಇರಲಿಲ್ಲ. ಅದೇ ಊರಿನಲ್ಲಿ ಆನಂದ್ ಎಂಬ ವ್ಯಕ್ತಿ ತನ್ನ ಹೆಂಡತಿಯಾದ ಸುಷ್ಮಾ ಜೊತೆ ಇರ್ತಾ ಇರ್ತಾನೆ. ಆನಂದ್ ತನ್ನ ಮಗನ ವಿದ್ಯಾಭ್ಯಾಸಕ್ಕಂತ ಸಿಟಿಯಲ್ಲಿ ಓದಿಸ್ತಾ ಇರ್ತಾನೆ ಮತ್ತೆ ಊರಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದ.
ಎಲ್ಲಿ ತನಕ ನಾನು ಮಕ್ಕಳಿಗೆ ಇಲ್ಲೇ ಶಿಕ್ಷಣ ಕೊಡ್ಲಿ? ಅವರು ಸ್ಕೂಲ್ಗೆ ಹೋಗೋ ಅವಶ್ಯಕತೆ ಇದೆ.
ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ಈ ಊರಲ್ಲಿ ಶಾಲೆಗಳು ಇದ್ದಿದ್ರೆ ನಮ್ ಮಗ ಸಿಟಿಗ್ ಹೋಗಿ ಓದೋ ಅವಶ್ಯಕತೆ ಬರ್ತಾ ಇರಲಿಲ್ಲ. ನೀವು ಸರ್ಕಾರಕ್ಕೆ ಯಾಕೆ ತಿಳಿಸ್ಬಾರ್ದು?
ಸರ್ಕಾರಕ್ಕೆ ಎಷ್ಟೊಂದ್ಸಲ ಪತ್ರ ಬರೆದು ಮುಖ್ಯಸ್ಥರ ಕೈಲಿ ಕೊಟ್ಟು ಕಳ್ಸಿದ್ದೀನಿ, ಆದ್ರೆ ಇದುವರೆಗೂ ಯಾವುದೇ ಉತ್ತರ ಕೂಡ ಬಂದೇ ಇಲ್ಲ. ನಾನು ಇವತ್ತೇ ಮುಖ್ಯಸ್ಥರ ಮನೆಗೆ ಹೋಗಿ ಇನ್ನೊಂದು ಪತ್ರ ಬರ್ಸಿ ಸರ್ಕಾರ ಕಳಿಸ್ತೀನಿ.
ಆನಂದ್ ಮತ್ತೆ ಸುಷ್ಮಾ ಒಬ್ರಿಗೊಬ್ರು ಮಾತಾಡ್ತಾ ಇರುವಾಗ ಆಗ ದಿನೇಶ್ ಮನೆಗ್ ಬರ್ತಾನೆ. ಇದನ್ನ ನೋಡಿ ಸುಷ್ಮಾಗೆ ತುಂಬಾನೇ ಸಂತೋಷ ಆಗುತ್ತೆ.
ಅಮ್ಮ, ನೀವ್ ಹೇಗಿದ್ದೀರಾ? ನಿಮ್ ನೆನಪು ನನಗೆ ತುಂಬಾ ಆಯ್ತು. ಮತ್ತೆ ಅಪ್ಪ, ನೀವ್ ಹೇಗಿದ್ದೀರಾ? ನೀವ್ಯಾಕೋ ಚಿಂತೆಯಲ್ಲಿದ್ದೀರಾ ಅನ್ಸುತ್ತೆ. ನಿನ್ನ ನೋಡಿ ನನಗೆ ತುಂಬಾ ಖುಷಿ ಆಯ್ತು ಮಗ್ನೆ. ದಿನೇಶ್, ನೀನ್ ಎಷ್ಟೋ ವರ್ಷಗಳಾದ್ಮೇಲೆ ಬಂದಿದ್ಯಾ, ಆದ್ರೆ ಇದುವರೆಗೂ ಒಂದೇ ಒಂದು ಸ್ಕೂಲ್ ಕೂಡ ಮಾಡಿಲ್ಲ ನೀನ್ ಹೋದಾಗಿಂದ. ಏನು, ನಾನು ಇಷ್ಟು ವರ್ಷಗಳಾದ್ಮೇಲೆ ಬಂದಿದ್ದೇನೆ, ಇನ್ನು ಒಂದು ಸ್ಕೂಲ್ ಕೂಡ ಊರಲ್ಲಿ ಮಾಡಿಲ್ವಾ? ನೀವು ತಲೆಗೆಡ್ಸ್ಕೊಬಿಡಿ ಅಪ್ಪ, ನಾನು ಈ ಊರಲ್ಲಿ ಮೊದಲನೇ ಸ್ಕೂಲ್ ಕಟ್ಸ್ತೀನಿ. ಕೇವಲ ನೀವು ನನಗೆ ಕೆಲ್ಸಗಾರನ್ನ ಕೊಡಿಸ್ಬಿಡಿ. ಹಾಗೆ ಇಟ್ಕೆ ಸಿಮೆಂಟು ಎಲ್ಲಿ ಸಿಗುತ್ತೆ ಹೇಳಿ, ಅಷ್ಟು ಹೇಳಿದ್ರೆ ಸಾಕು. ಊರಿನ ಜಮೀನ್ದಾರು ಶುಲಕ್ ಅವರು ಇಟ್ಕೆ, ಕೆಲ್ಸಗಾರರು, ಸಿಮೆಂಟು ಎಲ್ಲ ಕೊಡ್ತಾರೆ. ನಾನು ಅವ್ರ ಹತ್ರ ಮಾತಾಡ್ತೀನಿ.
ಆನಂದ್ ಮತ್ತೆ ದಿನೇಶ್ ಇಬ್ರು ಜಮೀನ್ದಾರ್ ಹತ್ರ ಹೋಗಿ ಜಮೀನ್ದಾರ್ ಹತ್ರ ಇಟ್ಟಿಗೆ ಕಲ್ಲುಗಳನ್ನ ಕೇಳ್ತಾರೆ. ಅವರಿಬ್ರು ಮಾತ್ ಕೇಳಿ ಜಮೀನ್ದಾರ್ ಹೇಳ್ತಾರೆ,
ನಾನು ನಿನಗೆ ಕೆಲ್ಸಗಾರರು, ಇಟ್ಟಿಗೆ, ಸಿಮೆಂಟು ಎಲ್ಲ ಕೊಡಿಸ್ತೀನಿ, ಆದರೆ ನನಗೆ ಐವತ್ತು ಪರ್ಸೆಂಟ್ ದುಡ್ಡು ಕೆಲಸ ಶುರು ಆಗೋಕ್ಕೂ ಮುಂಚೆ ಕೊಡಬೇಕಾಗುತ್ತೆ.
ಆನಂದ್ ಮತ್ತೆ ದಿನೇಶ್ ಈ ವಿಷಯದ ಬಗ್ಗೆ ಯೋಚನೆ ಮಾಡ್ತಾರೆ. ಮತ್ತೆ ದಿನೇಶ್ ಹೇಳ್ತಾರೆ,
ಹಾಗೆ ಆಗ್ಲಿ ಜಮೀನ್ದಾರ್ರೆ, ನಿಮ್ಗೆ ಐವತ್ತು ಪರ್ಸೆಂಟ್ ದುಡ್ಡನ್ನ ನಾವು ಕೆಲಸ ಶುರು ಆಗೋಕ್ಕೂ ಮುಂಚೆನೇ ಕೊಟ್ಬಿಡ್ತೀವಿ, ಸರಿನಾ?
ದಿನೇಶ್ ಹೇಳಿದ ಮಾತುಗಳನ್ನ ಜಮೀನ್ದಾರ್ ಒಪ್ಕೋತಾನೆ. ಆ ಊರಲ್ಲಿ ಸ್ಕೂಲ್ ಕಟ್ಟೋ ಕೆಲ್ಸ ಶುರು ಆಗುತ್ತೆ. ಕೆಲ್ಸ ಶುರು ಆದ್ಮೇಲೆ ಪ್ರಧಾನ್ ಜಮೀನ್ದಾರ್ ಮನೆಗೆ ಹೋಗ್ತಾನೆ. ಮತ್ತೆ ಅವನಿಗೆ ಹೇಳ್ತಾನೆ,
ಇದು ನೀವೇನ್ ಮಾಡ್ತಾ ಇದಾರೆ ಶುಲಕ್ ಜಮೀನ್ದಾರ್ರೆ? ಅವರು ಸ್ಕೂಲ್ ಕಟ್ಸೋದಕ್ಕೆ ಕೆಲ್ಸಗಾರರು, ಇಟ್ಗೆ, ಸಿಮೆಂಟು ಎಲ್ಲ ನೀವೇ ಕೊಡಿಸ್ತಾ ಇದೀರಾ? ಒಂದ್ ವೇಳೆ ಅವ್ರು ಸ್ಕೂಲ್ ಕಟ್ಸಿದ್ರೆ ನಿನ್ನ ಹತ್ರ ಕಡಿಮೆ ದುಡ್ಡು ಕೆಲಸ ಮಾಡ್ತಿರೋ ಕೆಲ್ಸಗಾರರು ನೋಡ್ತಾ ಇರು, ಮುಂದೆ ಇನ್ನೂ ಹೆಚ್ಚು ದುಡ್ಡು ಕೇಳ್ತಾ ಇರ್ತಾರೆ. ಯಾಕಂದ್ರೆ ಅವರು ಮುಂದೆ ಓದಕ್ ಶುರು ಮಾಡ್ತಾರೆ. ಮತ್ತೆ ಆನಂದ್ ಮಗ ಸ್ಕೂಲ್ ಕಟ್ಟಿಸ್ತಾ ಇದ್ದಾನೆ, ಅದಕ್ಕೆ ಜನ ಆನಂದ್ನ ನನ್ನ ಜಾಗದಲ್ಲಿ ಮುಖ್ಯಸ್ಥನಾಗಿ ಮಾಡ್ಬಿಡ್ತಾರೆ.
ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ ಮುಖ್ಯಸ್ಥ, ಅದಕ್ಕೆ ಬೇರೆ ದಾರಿ ಹುಡುಕಿದೀನಿ. ನಾನು ಯಾವ ಇಟ್ಟಿಗೆ ಸಿಮೆಂಟು ಅವ್ರಿಗೆ ಕಳಿಸ್ತಾ ಇದ್ದೀನೋ ಅದೆಲ್ಲ ಕಲ್ಬೆರಿಕೆ ಮಾಡಿರುವಂಥದ್ದು. ಮಳೆ ಬಂದಾಗ ಆ ಸ್ಕೂಲು ತನ್ನಿಂದ ತಾನೇ ಬಿಡೋಗ್ಬಿಡುತ್ತೆ. ನೀನಂತೂ ನನಗಿಂತ ಕ್ರಿಮಿನಲ್ಲು ಶುಕ್ಲಾ ಜಮೀನ್ದಾರ. <laughs>
ದಿನೇಶ್ ಸ್ಕೂಲ್ ಕೆಲಸದಲ್ಲಿ ಬ್ಯುಸಿ ಆಗ್ತಾನೆ. ಸ್ಕೂಲ್ನ ಅರ್ಧ ಕಟ್ದಾಗ ಜೋರಾಗಿ ಮಳೆ ಸುರಿಯುತ್ತೆ. ಮಳೆ ಬಂದ ತಕ್ಷಣ ಕಟ್ಟಿರೋ ಸ್ಕೂಲು ಬಿದ್ದು ಮಣ್ಣಾಗ್ ಹೋಗುತ್ತೆ.
ಅಯ್ಯೋ, ಇದೇನಾಯ್ತು? ಈ ಕಟ್ಸಿರೋಂಥ ಸ್ಕೂಲು ಮಳೆ ಬರ್ತಿದ್ದಾಗೆ ಬಿದ್ದೇ ಹೋಯ್ತಲ್ಲ. ಪಕ್ಕ ಇಟ್ಕೆ ಸಿಮೆಂಟಲ್ಲಿ ಏನೋ ಮಿಕ್ಸ್ ಆಗಿದೆ ಅನ್ಸುತ್ತೆ.
ದಿನೇಶ್ ಊರಿನ ಜಮೀನ್ದಾರ್ ಮನೆಗೆ ಹೋಗ್ತಾನೆ. ನಡೆದ ಎಲ್ಲ ವಿಷಯಗಳನ್ನ ಅವರಿಗೆ ತಿಳಿಸ್ತಾನೆ. ಆಗ ಜಮೀನ್ದಾರ್ ಹೇಳ್ತಾನೆ,
ಅಲ್ಲ, ನಿನ್ನ ಸ್ಕೂಲು ಮಳೆ ಬರ್ತಿದ್ದಾಗೆ ಮಣ್ಣು ಪಾಲಾಯ್ತು ಅಂದ್ರೆ ಅದಕ್ಕೆ ನಾನೇನಪ್ಪ ಮಾಡೋಕ್ಕಾಗುತ್ತೆ? ನಾನು ನಿನಗೆ ಒಳ್ಳೆ ಸಿಮೆಂಟು ಇಟ್ಕೆ ಕೊಡ್ಸಿದ್ದು. ನನಗನ್ಸುತ್ತೆ ಬಹುಶಃ ನೀನೇ ಏನೋ ಮಿಕ್ಸ್ ಮಾಡಿರ್ಬೇಕು ಅಂತ.
ದಿನೇಶ್ ಜಮೀನ್ದಾರ್ ಮಾತ್ ಕೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಮತ್ತೆ ದಾರಿಯಲ್ಲಿ ಹೋಗ್ತಾ ತುಂಬಾ ದುಃಖಿತನಾಗಿ,
ಇದೆಲ್ಲ ನನಗೆ ಯಾಕಾಯ್ತು? ನಾನು ಕೇವಲ ಊರಿನ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು ಅಂತಿದ್ದೆ, ಮತ್ತೆ ನಮ್ಮ ತಂದೆ ಆಸೆನ ಪೂರ್ತಿ ಮಾಡಬೇಕು ಅಂತಿದ್ದೆ.
ದಿನೇಶ್ ಅಳ್ತಾ ಇರುವಾಗ ಅಲ್ಲಿ ನೆಲದ ಮೇಲೆ ಅಳಿಲು ಗಾಯಗೊಂಡು ಬಿದ್ದಿರುತ್ತೆ.
ಅಯ್ಯೋ, ಈ ಅಳಿಲಿನ ಪರಿಸ್ಥಿತಿ ಸರಿ ಇಲ್ಲ ಅಂತ ಅನ್ಸುತ್ತೆ. ನನ್ನ ಹತ್ರ ಸ್ವಲ್ಪ ನೀರು ಮತ್ತೆ ಊಟ ಇದೆ, ಇದಕ್ಕೆ ತಿನ್ಸ್ಬಿಡ್ತೀನಿ.
ಆಗ ದಿನೇಶ್ ಆ ಅಳಿಲ್ಗೆ ಸ್ವಲ್ಪ ನೀರನ್ನ ಕುಡಿಸ್ತಾನೆ. ಆಗ ಆ ಅಳಿಲು ಹುಷಾರಾಗುತ್ತೆ. ಆಗ ಆ ಅಳಿಲು ಒಂದು ಸುಂದರವಾದ ದೇವತೆಯಾಗಿ ಬದಲಾವಣೆಯಾಗುತ್ತೆ ಮತ್ತೆ ಹೇಳುತ್ತೆ, ನಿನ್ನಿಂದ ತುಂಬಾನೇ ಸಹಾಯ ಆಯ್ತು. ನನಗೆ ತುಂಬಾ ವರ್ಷಗಳ ಹಿಂದೆ ಒಬ್ಬ ಋಷಿಮುನಿ ನನಗೆ ಶಾಪ ಕೊಟ್ಟಿದ್ರು ಮತ್ತೆ ಹೇಳಿದ್ರು, ಒಬ್ಬ ಒಳ್ಳೆ ವ್ಯಕ್ತಿ ನಿನ್ನ ಸ್ಥಿತಿ ನೋಡಿ ನಿನ್ಗ್ಯಾರಾದ್ರೂ ನೀರು ಮತ್ತೆ ಊಟ ಕೊಟ್ರೆ ಆಗ ನಿನ್ನ ಶಾಪ ಮುಕ್ತ ಆಗುತ್ತೆ ಅಂತ ಹೇಳಿದ್ರು.
ಸಹಾಯ ಮಾಡೋದು ಒಬ್ಬ ಮನುಷ್ಯನ ಕರ್ತವ್ಯ ಆಗಿರುತ್ತೆ. ಆ ಸಹಾಯ ಮನುಷ್ಯಂಗಿರ್ಬೋದು ಅಥವಾ ಪ್ರಾಣಿಗಳಿರ್ಬೋದು.
ಹೌದು, ನೀನ್ ಒಳ್ಳೆ ವ್ಯಕ್ತಿ. ಕೇಳು, ನಿನ್ಗೇನ್ ಬೇಕು ಅಂತ. ನಾನದನ್ನ ನಿನಗ್ ಕೊಡಕ್ಕೆ ತಯಾರಿದ್ದೀನಿ. ದಿನೇಶ್ ನಡ್ದಿರೋ ಎಲ್ಲ ಘಟನೆಗಳನ್ನ ಆ ದೇವತೆ ಮುಂದೆ ಹೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡು ದೇವತೆ ಹೇಳ್ತಾರೆ, ಸರಿ, ಊರಲ್ಲಿ ನಿನ್ಗೆ ಶಾಲೆ ಶುರು ಆಗ್ಬೇಕಲ್ವಾ? ಆಯ್ತು, ನಾನದಕ್ಕೆ ಸಹಾಯ ಮಾಡ್ತೀನಿ. ಯಾವ ಥರ ಸ್ಕೂಲ್ ಮಾಡ್ಕೊಡ್ತೀನಿ ಅಂದ್ರೆ ಆ ಸ್ಕೂಲಿಗೆ ಯಾವತ್ತೂ ತೊಂದರೆ ಆಗಲ್ಲ. ಈ ಕೋಲನ್ನ ಯಾವ್ದಾದ್ರೂ ಗದ್ದೆಯಲ್ಲಿ ಇಟ್ಬಿಡು. ಅಲ್ಲಿರೋ ಮಣ್ಣಿನಿಂದ ನೀನ್ ಏನ್ ಮಾಡ್ತೀಯೋ ಅದು ತಯಾರಾಗುತ್ತೆ. ಆ ದೇವತೆ ದಿನೇಶ್ಗೆ ಆ ಕೋಲನ್ನ ಕೊಡ್ತಾಳೆ ಮತ್ತೆ ಅಲ್ಲಿಂದ ಮಾಯವಾಗ್ಬಿಡ್ತಾಳೆ.
ದಿನೇಶ್ ಆ ಕೋಲನ್ನ ತಗೊಂಡ್ಬಂದು ತನ್ ಅಪ್ಪನ್ಗೆ ತೋರಿಸ್ತಾನೆ. ಆನಂದ್ ಮತ್ತೆ ದಿನೇಶ್ ಆ ಕೋಲನ್ನ ತಗೊಂಡು ಗದ್ದೆಯಲ್ಲಿ ಇಡ್ತಾರೆ. ಮಾರನೇ ದಿನ ಆ ಗದ್ದೆಯಲ್ಲಿ ಮಣ್ಣಿನ ಮರಗಳು ಹುಟ್ಟುತ್ತೆ.
ಇಲ್ಲಂತೂ ನಿಜವಾಗ್ಲೂ ಮಣ್ಣು ಬಂದ್ಬಿಡ್ತಲ್ಲ.
ದಿನೇಶ್ ಆ ಮಣ್ಣನ್ನ ತಗೊಂಡು ಸ್ಕೂಲ್ ತಯಾರ್ ಮಾಡಕ್ಕೆ ಶುರು ಮಾಡ್ತಾನೆ. ಆ ಮಣ್ಣು ಮ್ಯಾಜಿಕ್ ಇಂದ ತನ್ನಿಂತಾನೆ ಸ್ಕೂಲ್ ಆಗಿ ತಯಾರಾಗುತ್ತೆ. ಆ ಊರಲ್ಲಿ ಒಂದು ಮ್ಯಾಜಿಕ್ ಇಂದ ಸ್ಕೂಲ್ ತಯಾರಾಗುತ್ತೆ. ಇದ್ರಿಂದ ಪ್ರಧಾನ್ಗೆ ಕೋಪ ಬಂದು ಜಮೀನ್ದಾರ್ ಮನೆಗೆ ಚರ್ಚೆ ಮಾಡೋಕಂತ ಹೋಗ್ತಾನೆ.
ಅಯ್ಯೋ ಜಮೀನ್ದಾರ, ನೀನ್ ನನಗೆ ಹೇಳಿದೆ ಅವ್ರಿಗೆ ಇಟ್ಟಿಗೆ ಮತ್ತೆ ಸಿಮೆಂಟು ಕಲ್ಬೆರಿಕೆ ಆಗಿರೋದು ಕೊಟ್ಟಿದ್ದೀನಿ ಅಂತ ಅಲ್ವಾ? ಇದು ಯಾವ ಮಣ್ಣು? ಅಲ್ಲ, ಅಷ್ಟೊಂದು ಬೇಗ ತಯಾರಾಯ್ತಲ್ಲ ಸ್ಕೂಲು. ಮುಖ್ಯಸ್ಥರೇ, ನನಗೆ ಏನು ಅರ್ಥ ಆಗ್ತಾ ಇಲ್ಲ, ಆ ಮಣ್ಣು ಅವನಿಗೆ ಹೆಂಗ್ ಸಿಕ್ತು ಅಂತ. ಅಲ್ಲ, ಸ್ಕೂಲ್ ಅದೆಷ್ಟು ಬೇಗ ತಯಾರಾಗೋಯ್ತು, ಮತ್ತೆ ಮಳೆ ಬಂದ್ರು ಕೂಡ ಆ ಸ್ಕೂಲ್ಗೆ ಏನು ಆಗ್ತಾ ಇಲ್ಲ. ನಾವು ಏನಾದ್ರೂ ಒಂದು ಮಾಡ್ಲೇಬೇಕು. ಯಾಕಂದ್ರೆ ನಾನು ಏನ್ ಕೇಳ್ಪಟ್ಟೆ ಅಂದ್ರೆ ಅವನು ಇನ್ನೊಂದು ಸ್ಕೂಲ್ ಓಪನ್ ಮಾಡೋಕೆ ತಯಾರಾಗ್ತದಾನೆ ಅಂತ. ಅಲ್ಲಿ ದುಡ್ಡಿರೋರು ಕೂಡ ಹೋಗಿ ಶಿಕ್ಷಣವನ್ನ ಪೂರ್ತಿ ಮಾಡ್ಕೋಬಹುದಂತೆ.
ಇಬ್ರು ಮಾತಾಡ್ತಿರುವಾಗ ಅಲ್ಲಿ ಜಮೀನ್ದಾರ್ ಕೆಲಸಗಾರನಾದ ಸೋನು ಒಳಗಡೆ ಬರ್ತಾನೆ.
ಸಾಹೇಬ್ರೇ ಸಾಹೇಬ್ರೇ! ಏನಾಯ್ತು ಸೋನು, ಎಲ್ಲಿಂದ ಓಡ್ಕೊಂಡ್ ಬರ್ತಾ ಇದ್ಯಾ? ಜಮೀನ್ದಾರ್ ಸಾಹೇಬ್ರೆ, ನನ್ಗೆಲ್ಲ ಗೊತ್ತಾಗೋಯ್ತು. ಆದ್ರಿಂದ ಅವನು ಮಣ್ಣು ಮಾಡ್ತಾನೆ. ಆ ದಿನೇಶ್ ಹತ್ರ ಯಾವ್ದೋ ಕೋಲಿದೆ, ಅದರಿಂದ ಅವನು ಮಣ್ಣು ಮಾಡ್ತಾನೆ. ಆ ಮಣ್ಣನ್ನೆಲ್ಲ ಒಟ್ಟು ಮಾಡಿ ಅವನು ಏನ್ ಅನ್ಕೋತಾನೋ ಅದನ್ನ ತಯಾರು ಮಾಡ್ತಾನೆ. ಹೌದಾ? ಹಾಗಿದ್ರೆ ಆ ಕೋಲು ಅವನ ಹತ್ರ ಅಲ್ಲ, ಬದ್ಲಿಗೆ ನನ್ನ ಹತ್ರ ಇರ್ಬೇಕು. ಮತ್ತೆ ನನ್ನ ಹತ್ರ ಕೂಡ. ನಾವಿಬ್ರು ಕೂಡ ಅದನ್ನ ಉಪಯೋಗಿಸೋಣ, ಅದರಿಂದ ಮನೆ ಬಂಗ್ಲೆ ಮಾಡ್ಕೊಳ್ಳೋಣ. ಮೊದ್ಲು ನಾನ್ ಮಾಡ್ತೀನಿ, ಆಮೇಲೆ ನೀನ್ ಮಾಡ್ಕೋ. ಸರಿ ಸರಿ.
ಪ್ರಧಾನ್ ಜಮೀನ್ದಾರ್ ಮನೆಯಿಂದ ಆಚೆ ಬರ್ತಾನೆ. ಅವನು ತನ್ ಮನೆಗೆ ಹೋಗ್ತಿರುವಾಗ ಆಗ ತನ್ನಿಂತಾನೆ ಮಾತಾಡ್ಕೋತಾ ಇರ್ತಾನೆ.
ಇವನ್ ಕೈಗೇನಾದ್ರೂ ಕೋಲ್ ಸಿಕ್ಬಿಟ್ರೆ ತನ್ಗೋಸ್ಕರ ಮನೆ ಬಂಗ್ಲೆ ಅಂಗಡಿ ಅಂತೆಲ್ಲ ಮಾಡ್ಕೊಂಡ್ಬಿಡ್ತಾನೆ, ಚೆನ್ನಾಗಿ ಬಳಸ್ಕೊಂಡ್ಬಿಡ್ತಾನೆ ಅವನು. ಅರ್ಥನೇ ಆಗ್ತಿಲ್ಲ ಎಲ್ಲದೂ ಕೂಡ ಮಣ್ಣಿಂದ ಹೇಗಾಯ್ತು ಅಂತ. ಜಮೀನ್ದಾರ ಹೋಗಿ ಆ ಕೋಲ್ನ ತಗೊಳಕ್ಕೂ ಮುಂಚೆ ನಾನೇ ಇವತ್ತು ರಾತ್ರಿ ಹೋಗ್ಬಿಟ್ಟು ಆ ಕೋಲ್ನ ಕಳ್ತನ ಮಾಡ್ಬೇಕು.
ಪ್ರಧಾನ್ಗೆ ಗೊತ್ತಾಗುತ್ತೆ ದಿನೇಶ್ ಆ ಕೋಲನ್ನ ತನ್ನ ತಂದೆಯ ಗದ್ದೆಯಲ್ಲಿ ಇಡ್ತಾನೆ ಅಂತ ಹೇಳ್ತಾನೆ. ಪ್ರಧಾನ್ ಒಂದ್ ಐಡಿಯಾ ಮಾಡ್ತಾನೆ. ಅವನು ಇವತ್ತೇ ರಾತ್ರಿ ಹೋಗಿ ಆ ಕೋಲನ್ನ ಕಳುವು ಮಾಡ್ಬೇಕು ಅಂತ. ರಾತ್ರಿ ಆದ್ಮೇಲೆ ಪ್ರಧಾನ್ ಮುಖನ ಮುಚ್ಕೊಂಡು ಆನಂದ್ ಗದ್ದೆಯಲ್ಲಿ ಬರ್ತಾನೆ ಮತ್ತೆ ಆ ಕೋಲು ಅಲ್ಲಿರೋದನ್ನ ನೋಡ್ತಾನೆ.
ಇಲ್ಲಿದೆ ಆ ಕೋಲು. ನಾನೀಗ್ಲೇ ಅದನ್ನ ಕಳ್ತನ ಮಾಡ್ಕೊಂಡು ಹೋಗಿ ನನ್ಗೋಸ್ಕರ ಮನೆ ಬಂಗ್ಲೆ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ.
ಪ್ರಧಾನ್ ಆ ಕೋಲನ್ನ ಕಳ್ತನ ಮಾಡಕ್ಕಂತ ಹೋಗ್ತಾನೆ. ಆಗ ಅಷ್ಟ್ರಲ್ಲಿ ಆಗ ಅಲ್ಲಿ ಒಬ್ಬ ವ್ಯಕ್ತಿ ಮುಖಾನ ಮುಚ್ಕೊಂಡು ಬರ್ತಾ ಇರ್ತಾನೆ.
ಇದ್ಯಾರಿದು ಈ ರಾತ್ರಿಲಿ ಇಲ್ಲಿಗೆ ಬಂದಿರೋರು? ಒಂದ್ ವೇಳೆ ಇವನು ಆ ಕೋಲ್ನ ಕದಿಯೋಕ್ ಬಂದಿದ್ರೆ ಅವನ್ಗೂ ಮುಂಚೆ ನಾನ್ ಆ ಕೋಲ್ನ ಕದಿಬೇಕು. ಶುಲಕ್ ಜಮೀನ್ದಾರ ನೀನಾ? ಮುಖ್ಯಸ್ಥರೇ ನೀವಾ? ನಿಮ್ಮ ಧ್ವನಿ ನನಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ನೀವು ನನಗೆ ಮೋಸ ಮಾಡೋಕ್ ಹೊರಟಿದ್ದೀರಾ? ನಿನಗೂ ಮುಂಚೆ ಆ ಕೋಲ್ನ ನಾನ್ ತಗೋತೀನಿ. ಯಾಕಂದ್ರೆ ನಿನ್ ಕೈಲೇನಾದ್ರೂ ಈ ಕೋಲ್ ಸಿಕ್ಬಿಟ್ರೆ ನೀನ್ ನನ್ಗೆ ಇದನ್ನ ಬಳಸೋದಕ್ಕೆ ಚಾನ್ಸೇ ಕೊಡಲ್ಲ.
ಇಬ್ರು ಗದ್ದೆಯಲ್ಲಿ ಜಗಳ ಮಾಡ್ತಾ ಇರ್ತಾರೆ, ಆ ಕೋಲನ್ನ ಯಾರ್ ತಗೊಂಡ್ ಹೋಗ್ಬೇಕು ಅಂತ. ಅಷ್ಟ್ರಲ್ಲಿ ಪ್ರಧಾನ್ ಮತ್ತೆ ಜಮೀನ್ದಾರ್ ಇಬ್ರೂ ಸೇರಿ ಆ ಕೋಲನ್ನ ತಗೊಳ್ತಾರೆ. ಅಚಾನಕ್ಕಾಗಿ ಆ ಗದ್ದೆ ಕೆಸರಾಗ್ ಹೋಗಿ ಬದಲಾಗುತ್ತೆ. ಆಗ ಇಬ್ರೂ ಆ ಕೆಸರಲ್ಲಿ ಮುಳುಗ್ತಾ ಇರ್ತಾರೆ.
ಅಯ್ಯೋ, ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ಈ ಹೊಲ ಇದ್ದಕ್ಕಿದ್ದಾಗೆ ಕೆಸರಾಗಿ ಹೇಗ್ ಬದಲಾಯ್ತು? ಕಾಪಾಡಿ, ಕಾಪಾಡಿ! ಅಯ್ಯೋ, ಯಾರಾದ್ರೂ ನನ್ನ ಕಾಪಾಡಿ! ಇದೆಲ್ಲ ನಿನ್ ತಪ್ಪು ಮುಖ್ಯಸ್ಥ. ಹ್ಮ್, ನಿನ್ನಿಂದಾನೆ ನಾವಿಬ್ರು ಈ ಕೆಸರಲ್ಲಿ ಸಿಕ್ಕಾಕೊಂಡಿರೋದು.
ಆ ಶಬ್ದ ಕೇಳಿ ದಿನೇಶ್ ಮತ್ತೆ ಆನಂದ್ ಇಬ್ರೂ ಆ ಗದ್ದೆಗೆ ಬರ್ತಾರೆ. ಮತ್ತೆ ಪ್ರಧಾನ್ ಮತ್ತೆ ಜಮೀನ್ದಾರನ್ನ ಅಲ್ಲಿ ನೋಡ್ತಾರೆ.
ಮಗ್ನೆ ದಿನೇಶ್, ನನ್ನ ಕಾಪಾಡಪ್ಪ. ನಾನು ನನ್ನ ತಪ್ಪನ್ನ ಒಪ್ಕೊತೀನಿ. ನಾನು ನಿನಗೆ ಕೊಟ್ಟಿದ್ದ ಇಟ್ಟಿಗೆ ಮತ್ತೆ ಸಿಮೆಂಟು ಕಲಬೆರಕೆ ಆಗಿತ್ತಪ್ಪ. ನಾನು ಕೂಡ ನನ್ನ ತಪ್ಪು ಒಪ್ಕೋತೀನಿ ಆನಂದ್. ನೀನ್ ನನ್ನ ಕೈಯಲ್ಲಿ ಸರ್ಕಾರಕ್ಕೆ ಕೊಡ್ಬೇಕು ಅಂತ ಪತ್ರ ಬರೆಸ್ತಾ ಇದೆಯಲ್ಲ, ಅದನ್ನ ನಾನು ಯಾವತ್ತೂ ಸರ್ಕಾರಕ್ಕೆ ಕಳಿಸ್ಲೇ ಇಲ್ಲ. ನನ್ನ ಮನ್ಸಲ್ಲಿ ನನಗೊಂದು ಭಯ ಇತ್ತು, ಜನ ನಿನ್ನ ಮುಖ್ಯಸ್ಥ ಮಾಡ್ಬಿಡ್ತಾರೆ ಅಂತ. ನಮ್ಮನ್ನ ಕ್ಷಮಿಸ್ಬಿಡು. ನಮ್ಮನ್ನ ಕ್ಷಮಿಸ್ಬಿಡು. ನನಗೆ ಗೊತ್ತಿತ್ತು ಮುಖ್ಯಸ್ಥ, ನೀನ್ ನನ್ನ ಪತ್ರಗಳನ್ನ ಸರ್ಕಾರಕ್ಕೆ ತಲುಪಿಸ್ತಾ ಇಲ್ಲ ಅಂತ. ನೀನ್ ನಿನ್ ಸ್ವಾರ್ಥಕ್ಕೋಸ್ಕರ ಮಕ್ಕಳನ್ನ ಹಾಳು ಮಾಡ್ತಾ ಇದ್ದೆ. ಅಲ್ಲ, ಕೊನೆಗೂ ನಿನಗೆ ಶಿಕ್ಷೆ ಸಿಕ್ತಲ್ಲ, ಅಷ್ಟು ಸಾಕು ನನಗೆ. ಮತ್ತೆ ಜಮೀನ್ದಾರ್ ಸಾಹೇಬ್ರೆ, ನನಗ್ ಚೆನ್ನಾಗ್ ಗೊತ್ತಿತ್ತು ನೀವು ನನಗೆ ಕಲಬೆರಕೆ ಆಗಿರೋ ಇಟ್ಟಿಗೆ ಸಿಮೆಂಟ್ ಕೊಟ್ಟಿದ್ದೀರಾ ಅಂತ. ಅದಕ್ಕೋಸ್ಕರ ಮಳೆ ಬರ್ತಿದ್ದಾಗೆ ಆ ಬಿಲ್ಡಿಂಗು ಬಿದ್ದೋಯ್ತು. ಅದಕ್ಕೆ ನನಗೆ ಖುಷಿ ಇದೆ. ನೀವು ಮಾಡಿರುವಂತ ತಪ್ಪಿಗೆ ಇವಾಗ ಶಿಕ್ಷೆ ಅನುಭವಿಸ್ತಾ ಇದ್ದೀರಾ. ಕೊಡಿ ಆ ಕೋಲ್ನ ನನ್ನ ಕಡೆಗೆ ಬಿಸಾಕಿ.
ಪ್ರಧಾನ್ ಆ ಕೋಲನ್ನ ದಿನೇಶ್ ಹತ್ರ ಬಿಸಾಕ್ತಾನೆ. ಮತ್ತೆ ದಿನೇಶ್ ಮತ್ತೆ ಆ ಕೋಲನ್ನ ಆ ಗದ್ದೆಯಲ್ಲಿ ಇಡ್ತಾನೆ. ಇದ್ರಿಂದ ಆ ಕೆಸರು ಗದ್ದೆಯಾಗಿ ಬದಲಾವಣೆಯಾಗುತ್ತೆ. ಪ್ರಧಾನ್ ಮತ್ತೆ ಜಮೀನ್ದಾರ್ಗೆ ಇದು ಒಂದು ಒಳ್ಳೆ ಪಾಠ ಆಗುತ್ತೆ.
Koo Koo T V.